ಆದೇಶವಿದ್ರೂ ಮುಷ್ಕರ ನಡೆಸಿದ್ದೇಕೆ? ಹೈಕೋರ್ಟ್ ಕೆಂಡಾಮಂಡಲ. ಆದೇಶ ಉಲ್ಲಂಘಿಸಿರೋ ನಿಮ್ಮನ್ನ ಅರೆಸ್ಟ್ ಯಾಕೆ ಮಾಡಬಾರದು? ಸಾರಿಗೆ ಸಂಘ ಪದಾಧಿಕಾರಿಗಳ ವಿರುದ್ಧ ನ್ಯಾಯಮೂರ್ತಿ ಫುಲ್ ಸಿಟ್ಟು. ಇತ್ತ ಬಸ್ ಇಲ್ಲದೆ ಅನೇಕ ಸಮಸ್ಯೆಗಳು ನಡೆದಿದ್ರೆ, ಇತ್ತ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಸಭೆ ನಡೆಸಿತು. ಇನ್ನು ಸಭೆ ನಡೆಯುವಾಗಲೇ ಅತ್ತ ಹೈಕೋರ್ಟ್ ಅರ್ಜಿ ವಿಚಾರಣೆ ನಡೆಸಿದ್ದು, ಸಾರಿಗೆ ಸಂಘಕ್ಕೆ ಕೋರ್ಟ್ ಛೀಮಾರಿ ಹಾಕ್ತು. ಹೈಕೋರ್ಟ್ ಆದೇಶವಿದ್ದರೂ ನೀವು ಅದನ್ನ ಪಾಲಿಸಿಲ್ಲ, ಎಸ್ಮಾ ಕಾಯ್ದೆಯಡಿ ಸಂಘಟನೆಯ ಪದಾಧಿಕಾರಿಗಳನ್ನ ಬಂಧಿಸಬಹುದು ಅಂತ ಹೈಕೋರ್ಟ್ ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಂತೆ ನಾಳೆ ಮುಷ್ಕರ ನಡೆಸುವುದಿಲ್ಲ ಅಂತ ವಕೀಲರು ಸೂಚಿಸಿದ್ರು. ಇತ್ತ ಜಂಟಿ ಕ್ರಿಯಾ ಸಮಿತಿ ಮುಷ್ಕರ ವಾಪಸ್ ಪಡೆದುಕೊಂಡಿದೆ. ಕೋರ್ಟ್ ಆದೇಶಕ್ಕೆ ತಲೆಬಾಗಿ ಮುಷ್ಕರ ಮುಂದೂಡಿದ್ದಾರೆ.
ಇವತ್ತು ನಿನ್ನೆ ಕೋರ್ಟ್ ಆರ್ಡ್ರು ರಿಟ್ ಪಿಟಿಷನ್ ನಮ್ಗೆ ಸರ್ವಾಯಿತು ರಾತ್ರಿ. ನನಗೆ KSRTC staff and workers federation ವಕೀಲರು ಕೊಟ್ಟು ಇವತ್ತು ಅವ್ರು ವಕಾಲತ್ತು ಹಾಕಿ ಕೋರ್ಟ್ ಮುಂದೆ ನಮ್ಮ ಪರವಾಗಿ ಏನು ವಾದ ಮಂಡಬೇಕು ಎಲ್ಲ ಮಂಡಿಸಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಕೊಟ್ಟಿರೋದು, ಅದರಿಂದ ಫೆಡ್ರೇಷನ್ ಎಲ್ಲ ಕರೆ. ಜಾಯಿಂಟ್ ಆ್ಯಕ್ಷನ್ ಕಮಿಟಿಗೆ ನೋಟಿಸ್ ಬಂದಿಲ್ಲ, ಬರೀ ಫೆಡ್ರೇಷನ್ಗೆ ಬಂದಿದೆ. It is one of the constituent of that. ಆದ್ದರಿಂದ ಕೋರ್ಟ್ ಆರ್ಡ್ರ್ ಏನಿದೆ ಅದನ್ನು ಇವಾಗ ಜಾರಿ ಮಾಡಿದ್ವಿ. ಅಂದರೆ ತಕ್ಷಣ ಎಲ್ಲರೂ ಕೆಲಸಕ್ಕೆ ಹೋಗಿ ಅಂತ ಕರೆ ಕೊಟ್ಟಿದ್ದೀವಿ. ಮತ್ತು ಈ ಸಂದರ್ಭ ಉಪಯೋಗಿಸ್ಕೊಂಡು ಸರ್ಕಾರ ನಮ್ಮನ್ನು ಕರೆದು ಮಾತುಕತೆ ಮಾಡಿ ಸಮಸ್ಯೆ ಇತ್ಯರ್ಥ ಮಾಡಿ ಅಂತ ಕೇಳ್ಕೊಂಡು.
ಒಟ್ನಲ್ಲಿ ಇಂದು ಸಾರಿಗೆ ನೌಕರರು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರೆ ಇತ್ತ ಪ್ರಯಾಣಿಕರು ಪರದಾಟ ನಡೆಸಿದ್ದಾರೆ. ಇನ್ನು ಕೋರ್ಟ್ ಖಡಕ್ ಆದೇಶಕ್ಕೆ ತಲೆಬಾಗಿ ಮುಷ್ಕರ ಮುಂದಕ್ಕೆ ದೂಡಿದ್ದು, ಮುಂದಿನ ವಿಚಾರಣೆಯನ್ನ 7ನೇ ತಾರೀಕಿಗೆ ಮುಂದೂಡಿದ್ದು ಮುಷ್ಕರ ಭವಿಷ್ಯ ತೀರ್ಮಾನ ಆಗಲಿದೆ. Charan Moodabidri, Metro Bureau, Guarantee News, Bengaluru.